ವಿರಾಮದ ನಂತರ ಜಾತಕ ಫಲ ಕಾರ್ಯಕ್ರಮಕ್ಕೆ ಮತ್ತೊಮ್ಮೆ ಸ್ವಾಗತ. ಶಾಸ್ತ್ರಿಗಳ, ಈ ದಿನ 12 ರಾಶಿಗಳ ಫಲಾಫಲ ಯಾವ ರೀತಿಯಾಗಿದೆ?
12 ರಾಶಿಗಳ ಫಲಾಫಲ ತಿಳಿಯುವ ಮುನ್ನ ಈ ಹೊತ್ತಿನ ಗ್ರಹಸ್ಥಿತಿಯನ್ನು ಗಮನಿಸ್ಕೊಳ್ಳೋದಾದರೆ, ವೃಷಭ ರಾಶಿಯಲ್ಲಿ ಅಲ್ಲಿ ಗುರು ಹಾಗೂ ಕುಜರ ಯುತಿಯನ್ನು ನೋಡ್ತಾ ಇದ್ದೀವಿ. ಇನ್ನು ಸಿಂಹರಾಶಿಯಲ್ಲಿ ಈ ದಿವಸ ಸುಮಾರು ಜನ ಸೇರಿದ್ದಾರೆ. ಅಲ್ಲಿ ರವಿ, ಬುಧ, ಶುಕ್ರ ಹಾಗೂ ಮಾಂದಿ ಉದಯಾಗಿದೆ ಈ ದಿವಸ. ಇನ್ನು ಕೇತು ಇರ್ತಕ್ಕಂಥದ್ದು ಕನ್ಯಾ ರಾಶಿಯಲ್ಲಿ. ಈ ದಿವಸ ಚಂದ್ರ ಇರ್ತಕ್ಕಂಥದ್ದು ಆತ ಧನಸ್ಸು ರಾಶಿಯಲ್ಲಿ. ಇನ್ನು ಶನೈಶ್ಚರ ಕುಂಭರಾಶಿಯಲ್ಲಿ, ಮೀನರಾಶಿಯಲ್ಲಿ ರಾಹು. ಹೇಗಿರುವಾಗ 12 ರಾಶಿಗಳ ಫಲಾಫಲ ಹೇಗಿರ್ತದೆ ಗಮನಿಸ್ತಾ ಹೋಗೋಣ. ಮೊದಲಿಗೆ ಮೇಷರಾಶಿ. ಮೇಷರಾಶಿಯವರಿಗೆ ದಿವಸ ಪಂಚಮದಲ್ಲಿ ರವಿ, ಬುಧ, ಬುಧಾದಿತ್ಯ ಯೋಗ, ಶುಕ್ರನು ಅಲ್ಲಿ ಸೇರಿದ್ದಾನೆ, ತುಂಬ ಚೆನ್ನಾಗಿದೆ. ಮಾಂದಿಯು ಇರೋದ್ರಿಂದ ಸ್ವಲ್ಪ ಹುಷಾರು. ಬುದ್ಧಿಬಲ ಇಲ್ಲ ಅಂತಲ್ಲ, ಆದರೆ ಅದು ಹುಂಬತನವಾಗಿ ಬದಲಾವಣೆಯಾಗಿ ಅದು ನಿಮಗೆ ತೊಡಕು ಮಾಡೋ ಸಾಧ್ಯತೆ ಇರುತ್ತೆ. ಈ ದಿನದ ಮಟ್ಟಿಗೆ ಸ್ವಲ್ಪ ಹುಷಾರಾಗಿರಿ. ಇನ್ನು ಈ ದಿವಸ ಭಾಗ್ಯದಲ್ಲಿ ಚಂದ್ರ ಇರೋದು ತುಂಬ ಒಳ್ಳೆಯದು. ಅದು ದೇವತಾ ಪೂಜೆ ಪುನಸ್ಕಾರ ಇಂಥವುಗಳಿಗೆ ತುಂಬ ಬಲ ಕೊಡ್ತಕ್ಕಂಥದ್ದು. ಹೀಗಾಗಿ ಚೆನ್ನಾಗಿದೆ, ಅನುಕೂಲಕರವಾಗಿದೆ. ದೇವ ಸಹಾಯ ಇಂಥ ಒಂದು ಶುಭ ಸೂಚನೆ, ಶುಭ ಕಾರ್ಯಗಳು ಇವೆಲ್ಲ ನಡೆಯುತ್ತೆ. ಕೆಲಸದಲ್ಲಷ್ಟೇ ತುಂಬ ಚೆನ್ನಾಗಿದೆ, ಅನುಕೂಲಕರವಾಗಿದೆ. ಈ ದಿವಸ ಪ್ರಾರ್ಥನೆಗೆ ಈಶ್ವರನ ಪ್ರಾರ್ಥನೆಯನ್ನೇ ಮಾಡಿ ಅನುಕೂಲ ಆಗುತ್ತೆ. ಇನ್ನು ವೃಷಭ ರಾಶಿ. ವೃಷಭ ರಾಶಿಯವರಿಗೆ ದಿವಸ ನೋಡಿ, ನಿಮ್ಮ ರಾಶಿಯಿಂದ ಕರ್ಮಸ್ಥಾನದಲ್ಲಿ ರವಿ ಶನೈಶ್ಚರ ಇರೋದು ಅದು ತುಂಬ ಒಳ್ಳೆಯದು. ವೃತ್ತಿಯ ಬಲ ತುಂಬ ಚೆನ್ನಾಗಿದೆ. ಚತುರ್ಥದಲ್ಲಿ ರವಿ ಬಂದಿದ್ದಾನೆ. ಈ ಕಾರಣದಿಂದಾಗಿ ಬಂಧು ಮಿತ್ರರ ಸಹಕಾರ ಉಂಟಾಗುತ್ತೆ, ಮಿತ್ರರಿಂದ ತುಂಬ ಸಹಾಯ ಉಂಟಾಗುತ್ತೆ. ಪ್ರಯಾಣದ ಸ್ವಲ್ಪ ಎಚ್ಚರವಾಗಿರಿ. ಅದರಲ್ಲೂ ಗುಡ್ಡಗಾಡು ಪ್ರದೇಶಗಳು, ಬೆಟ್ಟ ಇಂಥ ಪ್ರದೇಶ ಹತ್ತಿರದಲ್ಲಿ ವಾಸ ಮಾಡೋರು ಅಥವಾ ನೀವೇನೋ ಅಲ್ಲಿಗೆ ಪ್ರವಾಸ ಗಿವಾಸ ಹೊರಟಿದ್ರೆ ಸ್ವಲ್ಪ ಹುಷಾರು. ಇನ್ನು ಈ ದಿವಸ ಸ್ತ್ರೀಯರಿಗೆ ಸ್ವಲ್ಪ ನಷ್ಟತೆಯನ್ನು, ಆರೋಗ್ಯ ವ್ಯಥೆಯನ್ನು ಸೂಚಿಸ್ತಾ ಇದೆ, ಹುಷಾರಾಗಿರಿ. ಈ ದಿವಸ ದುರ್ಗಾ ಕವಚವನ್ನು ಕೇಳಿಸ್ಕೊಳ್ಳಿ, ಹೇಳ್ಕೊಳ್ಳಿ, ಒಳ್ಳೆಯದು. ಇನ್ನು ಮಿಥುನ್ ರಾಶಿ. ಮಿಥುನ್ ರಾಶಿಯವರಿಗೆ ದಿವಸ ಕೆಲಸದಲ್ಲಿ ಒತ್ತಡ ಇದ್ದೇ ಇದೆ. ಅದು ಇನ್ನೂ ಸ್ವಲ್ಪ ದಿನಗಳ ಕಾಲ ಇದೆ ನಿಮಗೆ. ಸ್ವಲ್ಪ ಜಾಗ್ರತೆಯಿಂದ ಇರಿ. ಹಣಕಾಸಿನ ಸಹಾಯ ಇದೆ. ನಿಮ್ಮ ಸಂಗಾತಿಯ ಸಹಕಾರ ತುಂಬ ಚೆನ್ನಾಗಿರ್ತದೆ ಈ ದಿವಸ, ಅನುಕೂಲ ಆಗುತ್ತೆ. ಈ ದಿವಸ ಧೈರ್ಯ, ಸ್ಥೈರ್ಯ, ಸಾಹಸ ಇವೆಲ್ಲ ಇದೆ, ತುಂಬ ಚೆನ್ನಾಗೂ ಇದೆ. ರವಿಯಿಂದಾಗಿ ನಿಮಗೆ ವಿಶೇಷವಾದ ಬಲ ಬರುತ್ತೆ, ಆತಂಕ ಬೇಡ. ಪ್ರಾರ್ಥನೆಗೆ ದಿವಸ ನೀವು ಪ್ರಾರ್ಥನೆಗೆ ವಸ್ತುತಃ ಮುಖ್ಯವಾಗಿ ಬೇಕಾಗಿರೋದು ಈ ಕರ್ಮಾಧಿಪತಿ ಏನು ಅವನು ವ್ಯಯದಲ್ಲಿರೋದು. ಹೀಗಾಗಿ ಗುರು ಸನ್ನಿಧಾನಕ್ಕೆ ಸ್ವಲ್ಪ ಬೆಲ್ಲ ಸಮರ್ಪಣೆ ಮಾಡಿ. ಇನ್ನು ಕರ್ಕಟಕ ರಾಶಿ. ಕರ್ಕಟಕ ರಾಶಿಯವರಿಗೆ ಸ್ವಲ್ಪ ಆರೋಗ್ಯದಲ್ಲಿ ವ್ಯತ್ಯಾಸ ಸೂಚಿಸ್ತಾ ಇದೆ. ಸಾಲದ ವಿಚಾರದ ಸ್ವಲ್ಪ ಹುಷಾರಾಗಿರಿ. ಉಳಿದ ಹಾಗೆ ನಿಮಗೆ ಹಣಕಾಸಿನ ಸಹಾಯ ಉಂಟಾಗುತ್ತೆ, ಆದರೆ ಅದು ಸಾಲದ ರೂಪದಲ್ಲಿ ಬಂದರೆ ಅದು ಹಣ ಆಗಲ್ಲ. ಇದರ ಬಗ್ಗೆ ಗಮನ ಇರಲಿ. ವಿದ್ಯಾರ್ಥಿಗಳಿಗೆ ತುಂಬ ಚೆನ್ನಾಗಿದೆ. ಆಹಾರ ವ್ಯತ್ಯಾಸ ಇದೆ ಈ ದಿವಸ. ಅನ್ನಪೂರ್ಣೇಶ್ವರಿ ಪ್ರಾರ್ಥನೆ ಮಾಡಿ. ಕೆಲಸದಲ್ಲಿ ಅನುಕೂಲ ಇದೆ, ಆತಂಕ ಬೇಡ. ಇನ್ನು ಸಿಂಹರಾಶಿ. ಸಿಂಹರಾಶಿಯವರಿಗೆ ಈ ದಿವಸ ಬಲ, ರವಿ ಬಂದುಬಿಟ್ಟಿದಾನಲ್ಲ ಜನ್ಮ ರಾಶಿಗೆ, ಇದು ವಿಶೇಷವಾದ ಬಲ ತಂದುಕೊಡುತ್ತೆ. ನಿಮಗೆ ಕೆಲಸ ಕಾರ್ಯಗಳಲ್ಲಿ ಒಂದು ಆತ್ಮವಿಶ್ವಾಸ ಬರ್ತದೆ. ವೃತ್ತಿಯಲ್ಲೂ ಹೆಚ್ಚಿನ ಅನುಕೂಲ ಕಾಣಲಿಕ್ಕೆ ಅವಕಾಶ ಇದೆ.
ಸ್ವಲ್ಪ ಆರೋಗ್ಯ ವ್ಯತ್ಯಾಸ ಇದೆ ಮಾಂದಿ ಕಾರಣದಿಂದಾಗಿ. ಆದಿತ್ಯ ಹೃದಯ ಹೇಳ್ಕೊಳ್ಳಿ, ಸಾಕಾಗುತ್ತೆ. ಬುದ್ಧಿಬಲ ಚೆನ್ನಾಗಿದೆ, ಮಕ್ಕಳ ವಿಚಾರದಲ್ಲಿ ಅನುಕೂಲಕರವಾಗಿರ್ತದೆ, ಚೆನ್ನಾಗಿದೆ, ಹೆಚ್ಚಿನ ಶುಭ ಫಲ ಇದೆ. ಇನ್ನು ಕನ್ಯಾ ರಾಶಿ. ಕನ್ಯಾ ರಾಶಿಯವರಿಗೆ ದಿವಸ ವ್ಯಯ ಸೂಚಿಸ್ತಾ ಇದೆ, ಕಾಲಿನ ತೊಂದರೆಗಳನ್ನು ಸೂಚಿಸ್ತಾ ಇದೆ, ಹುಷಾರು. ಅದರ ಹೊರತಾಗಿ ಕೃಷಿಕರಿಗೆ ತುಂಬ ಲಾಭದಾಯಕವಾಗಿದೆ. ಬಂಧು ಮಿತ್ರರ ಸಹಕಾರ ತುಂಬ ಚೆನ್ನಾಗಿದೆ. ಈ ದಿವಸ ಒಂದು ವಿಹಾರ, ಪ್ರಯಾಣ ಈ ರೀತಿಯ ಒಂದು ಲಕ್ಷಣ ಕೂಡ ಸೂಚಿಸ್ತಾ ಇದೆ, ಚೆನ್ನಾಗಿದೆ, ಮನಸ್ಸಿಗೆ ಹಿತ ಆಗುತ್ತೆ. ಪ್ರಾರ್ಥನೆಗೆ ದಿವಸ ಆರೋಗ್ಯದ ದೃಷ್ಟಿಯಿಂದ ನೀವು ಶಿವಕವಚವನ್ನು ಕೇಳಿಸ್ಕೊಳ್ಳಿ. ಇನ್ನು ತುಲಾರಾಶಿ.
ಸರಿ ಶಾಸ್ತ್ರಿಗಳೇ, ಇನ್ನುಳಿದ ರಾಶಿಗಳ ಬಗ್ಗೆ ಮಾಹಿತಿಯನ್ನ ಕೇಳಿ ಪಡೆದುಕೊಳ್ತೀನಿ. ವೀಕ್ಷಕರೇ, ಇನ್ನುಳಿದ ರಾಶಿಗಳ ಫಲಾಫಲ ಮತ್ತೊಂದು ಪುಟ್ಟ ವಿರಾಮದ ನಂತರ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.